ನಿಲ್ಲಿಸಲೇಬೇಕು,
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಅಕ್ರಮ ಹೊಸ ಪದ್ಧತಿಯನ್ನು ನಿಲ್ಲಿಸಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ವ್ಯವಸ್ಥಾಪನಾ ಸಮಿತಿ ರದ್ದು ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ವ್ಯವಸ್ಥಾಪನಾ ಸಮಿತಿ ರದ್ದು ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಅವರ ಗುಂಡಾಗಿರಿ ನಿಲ್ಲಿಸಲೇಬೇಕು,
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಅವರ ಗುಂಡಾಗಿರಿ ನಿಲ್ಲಿಸಲೇಬೇಕು,
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಮಸೀದಿಯನ್ನು ಪುನಃ ಓಪನ್ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಹಸಿರು ಬಟ್ಟೆ ಎಲ್ಲ ಗೋರಿಗಳಲ್ಲಿ ಹಾಕ್ಲೇಬೇಕು,
ಹಾಕಲೇಬೇಕು, ಹಾಕಲೇಬೇಕು.
ಹೊಸ ಆಚರಣೆ ಮಾಡ್ತಿರುವ ಕೋಮುವಾದಿಗಳನ್ನು ನಿಲ್ಲಿಸಲೇಬೇಕು,
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಶಾಸಕರೇ, ನೀವು ಯಾರ ಪರ?
ನ್ಯಾಯಪರ, ನ್ಯಾಯಪರ.
ಶಾಸಕರೇ, ನೀವು ಯಾರ ಪರ?
ನ್ಯಾಯಪರ, ನ್ಯಾಯಪರ.
ವ್ಯವಸ್ಥಾಪನಾ ಸಮಿತಿ ನೀವು ಯಾರ ಪರ?
ನ್ಯಾಯಪರ, ನ್ಯಾಯಪರ.
ಒಳಗಡೆ ಚಿಲ್ಲ ಅಂದ್ರೆ ಪೀಠ, ಆ ಪೀಠ ಹತ್ರ ಯಾವ ರೀತಿಯಲ್ಲಿತ್ತು? ಹಳೆ ಬಟ್ಟೆ ಇತ್ತು, ಆದರೆ ಬಟ್ಟೆ ಇಲ್ಲ, ಇವಾಗ ಅವಕಾಶ ಕೋರ್ಟಲ್ಲಿ ನಡೀತಿದೆಯಲ್ಲ ಅಂತ. ಆದರೆ ಇಲ್ಲಿ ನಾಮಗಳು ಹಾಕಕ್ಕೆ ಯಾರು ಅವಕಾಶ ಮಾಡಿಕೊಟ್ರು? ಇದಕ್ಕಿಂತ ಹಿಂದೆ ಕೆಲವು ಒಂದು 3 ತಿಂಗಳ ಹಿಂದೆ ಹುಣ್ಣಿಮೆ ಪೂಜೆ ಅಂತ, ಹುಣ್ಣಿಮೆ ಪೂಜೆಗೆ ನಿಮಗೆ ಕೋರ್ಟಿಂದ ಆರ್ಡರ್ ಇದೆಯಾ? ಮತ್ತೆ ಯಾವ ರೀತಿಯಲ್ಲಿ ತಾವು ಬಿಡ್ತೀರಾ? ಅದೇ ರೀತಿಯಲ್ಲಿ ಒಳಗಡೆ ಹೋಗಿ ಅಲ್ಲಿ ನಾಮ ಹಾಕಿ ಅಲ್ಲಿ ಒಂದು ಮೊಹಮ್ಮದನ್ ಸಂಸ್ಥೆ ಫಸ್ಟು ಮುಜರಾಯಿ ಇಲಾಖೆ, ಮುಜರಾಯಿ ಮ್ಯಾನುವಲ್ ತಾವು ನೋಡಬೇಕು. ಮುಜರಾಯಿ ಮ್ಯಾನುವಲಲ್ಲಿ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಮೊಹಮ್ಮದನ್ ಸಂಸ್ಥೆ, ಅದು ದತ್ತಾತ್ರೇಯ ಬೇರೆ ಬಾಬಾ ಬುಡೇನ್ ದರ್ಗಾ ಬೇರೆ ಅಂತ ಏನಿಲ್ಲ. ತಾವು ಮೊಹಮ್ಮದನ್ ಮುಜರಾಯಿ ಮ್ಯಾನುವಲ್ ನೋಡಿ, ಅದು ಪೇಜ್ ನೋಡಿ, ಬೇಕಂದ್ರೆ ಅದು ಡೀಟೇಲ್ಸ್ ನೋಡಿ, ತಮಗೆ ಸಿಕ್ಕುತ್ತೆ. ಅದು 1927 ಗೆಜೆಟ್ ಇದೆ, ಅದು ಕೂಡ ನೋಡಬೇಕು ಯಾವ ರೀತಿಯಲ್ಲಿ ಆಚರಣೆ ನಡೀತಿತ್ತು ಅಂತ. ಆದರೆ ತಾವು ಒಂದು ಆಫೀಸರ್ ಅಧಿಕಾರಿ ಆದಮೇಲೆ ಇಲ್ಲಿ ಒಂದು ನಾಮ ಹಾಕೋದು ನಿಮಗೆ ನಿಮ್ಮ ಗಮನಕ್ಕಿಲ್ಲ ಅಂದರೆ ಮತ್ತೆ ಒಳಗಡೆ ಯಾರು ಹಾಕ್ತಿದ್ದಾರೆ ಅವ್ರ ಮೇಲೆ ಯಾವ ರೀತಿಯಲ್ಲಿ ತಾವು ಕ್ರಮ ಜರುಗಿಸ್ತಿದ್ರೆ ಅದನ್ನ ನಾವು ಉತ್ತರ ಕೊಡಬೇಕು. ಇಲ್ಲ ಅಂದರೆ DC madam ಬರೋ ತನಕ ನಾವು ಇಲ್ಲೇ ಕೂತಿರ್ತೀವಿ. ಇಲ್ಲಿ ಆಗಿಲ್ಲ ಅಂದ ತಕ್ಷಣ ಚಿಕ್ಕಮಗಳೂರು ಟೌನಲ್ಲಿ ರೋಡ್ ಬ್ಲಾಕ್ ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. ಆಯಿತಾ? ಆಲ್ರೆಡಿ ಅಲ್ಲಿ ಇದ್ದಾರೆ, ತಾವು ಬರ್ತಿದ್ದಾರೆ ಅನ್ನಂದ್ರೆ ನಾವು ಇಲ್ಲಿ ನಿಲ್ಲಿಸಿದ್ದೀವಿ.
ಸರ್, ಒಂದೇ ನ್ಯಾಯ ಸಿಗುತ್ತೆ ಅಂತ ನಾವು ಸುಮ್ಮನಿದ್ದೀವಿ, ಸರಿ ಅಲ್ವಾ ಸರ್? ನಾವು ಏನು ಮಾತಾಡೋಕೆ ಯಾವ ವಿಚಾರ ಮಾತಾಡೋಕೆ ಬರ್ತಾ ಇಲ್ಲ. ಇದಾಯಿತು. ಅದಾದಮೇಲೆ ಅವ್ರ ಅರ್ಚಕರು ಅಲ್ಲಿ ಬಂದ್ಬಿಟ್ಟು ಅನಸೂಯ, ನೀವು ಅನಸೂಯ ಅಂತ ಹೇಳ್ತೀರಾ, ನಮ್ಮಲ್ಲಿ ಮಾಮಾಜಿ ಸರಿ ಅಲ್ವಾ?
ಇಲ್ಲಿ ನಮಗೆ ಶಾರ್ಟ್ ಔಟ್ ಆಗಲಿಲ್ಲ ಅಂತ ಪ್ರತಿಯೊಂದು ಕೂಡ ಮಾಡ್ಬೋದು.
ನೀವು ಪಾದುಕೆಗೆ ನಿಮ್ಮ ಸ್ವಚ್ಛ ಆದೇಶದಲ್ಲಿ ಏನಿದೆ, ಪಾದುಕೆಗೆ ಪೂಜೆ ಪುರಸ್ಕಾರ ಏನಿದೆ ರೀತಿಯಲ್ಲಿ ಮಾಡ್ಕೊಂಡು ಅಂತ ಇದೆ.
ದರ್ಶನ ಮಾಡಕ್ಕೆ ಅವಕಾಶ ಇರೋದು,
ಏಕ್ ಸೆಕೆಂಡ್, ಏಕ್ ಸೆಕೆಂಡ್, ಏಕ್
ಈಗ ಹೋಲ್ಡ್ ಮಾಡಿರಿ ನೀವು,
ದರ್ಶನ ಮಾಡಕ್ಕೆ ಅವಕಾಶ ಇರೋದು.
ಸೆಕೆಂಡ್, ಏಕ್ ಸೆಕೆಂಡ್, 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 ಸೆಕೆಂಡ್.
ಈಗ ಹೋಲ್ಡ್ ಮಾಡಿರಿ, ಏನು ನೀವು ಡಿಸೈಡ್ಮೆಂಟ್ ತೊಗೊಂಡ್ಬೇಡಿ.
ನೀವು ಅನುಸೂಯೆಗೆ ಅರ್ಶಿನ ಕುಂಕುಮ ಹಚ್ಚಿ ಮಾಡಿ ಅಂತ ಅಲ್ಲಿ ಆದೇಶದಲ್ಲಿ ಇದೆಯಾ?
ನಾವು ಅದು ನಿಮಗೆ ಕೊಡ್ತೀವಿ ಮೆಸೇಜು, ಅವಾಗ ನೀವು ಮಾಡಿ ಅಂತ. ಓಕೆ.
ಇಲ್ಲ ಮಾಮಾಜಿಗೆ ನಾವು ಮಾಡಿ ಅಂತ ನಮಗೆ ಆದೇಶದಲ್ಲಿ ಇದೆಯಾ? ಇಲ್ವಲ್ಲ. ಪೂಜೆ ಪದ್ಧತಿ ಅದೇ ಮಾಡ್ಕೊಂಡ್ ಬರ್ಬೇಕಲ್ವಾ? ಇವ್ರು ಹೋಗ್ಬಿಟ್ಟು ಅನುಸೂಯ ಅಂತ ಹೊಸ ಸ್ಟಾರ್ಟ್ ಮಾಡಿ ಅಲ್ಲಿಗೆ ಹೋಗ್ಬಿಟ್ಟು ಆದೇಶ ಉಲ್ಲಂಘನೆ ಮಾಡಿ, ನಿಮ್ಮ ಜಿಲ್ಲಾಧಿಕಾರಿಗೆ ಆದೇಶ ಉಲ್ಲಂಘನೆ ಮಾಡಿ ನಿಮ್ಮ ಗಮನಕ್ಕೆ ತರದಂಗೆ ಅಲ್ಲಿ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ವಿಚಾರದಲ್ಲೂ ನಿಮ್ಮ ಗಮನಕ್ಕೆ ತಂದಿದ್ದೀವಿ ಒಂದೊಂದು ಎರಡು ಸತಿ, ಇವತ್ತು ಯಾವುದು ಆಕ್ಷನ್ ತೊಗೊಂಡಿಲ್ಲ, ಸರಿ ಅಲ್ವಾ? ಎರಡನೇ ವಿಚಾರ. ಮೂರನೇ ವಿಚಾರ, ಈಗ ಯಾರದೇ ಅಪ್ಪಣೆ ಇಲ್ದಂಗೆ ಒಳಗೆ ಹೋಗ್ಬಿಟ್ಟು ಸೀದಾ ಹೋಗ್ಬಿಟ್ಟು ಒಳಗಡೆ ಇವರು ನಮ್ಮ ಪೀಠ, ಈಗ ನಮಗೆ ಕೋರ್ಟ್ ಆದೇಶದಲ್ಲಿ ಅದ್ರಲ್ಲಿ ಏನಿದೆ, ಬಟ್ಟೆ ಹಾಕಿ ಅಂತ ಇದೆ, ಸರಿ ಅಲ್ವಾ ಸರ್?
ಹಲೋ, ಹಾಂ ಮೇಡಮ್ ಹೇಳಿ. ಹಲೋ, ಹ್ಞೂ ಹೇಳಿ.
ಬಟ್ಟೆ ಹಾಕಿ ಅಂತ ಇದೆಯಲ್ವಾ? 3 ದಿವಸ ತೆಗೀರಿ ಅಂತ ಎಲ್ಲೂ ಇಲ್ಲ. ಅವರಿಗೂ ಅಷ್ಟೇ, ಪೂಜೆ ನೀವು 3 ದಿವಸ ಮಾಡಿ ತೆಗೀರಿ ಅಂತ ಅವರಿಗೂ ಇಲ್ಲ, ನಮಗೂ ಇಲ್ಲ.
ರೆಡಿ ಆಗಿದೆ ಮೇಡಮ್.
ಆದರೂ ಸಹ ನಮಗೆ ನೀವು ಬಟ್ಟೆ ಹಾಕಿ ಕಂಟಿನ್ಯೂ ನಮಗೆ ನೀವು ಕೊಡ್ತಾ ಇಲ್ಲ. ಆದೇಶದಲ್ಲಿ ಇಲ್ಲ 3 ದಿವಸ ಅಂತ, ಆದರೂ ನೀವು ನಮಗೆ ನಿಲ್ಲಿಸಿದ್ದೀರ, ಅದು ಅನ್ಯಾಯ ನೀವು ಮಾಡ್ತಾರೆ, ಸರಿ ಅಲ್ವಾ ಸರ್?
ಮೇಡಮ್
ನಾಲ್ಕನೇ ವಿಚಾರಕ್ಕೆ ಬರ್ತೀವಿ. ಅಲ್ಲಿ ನಾವು ಬಟ್ಟೆ ನಾವು ಹಾಕ್ತಾ ಇಲ್ಲ, ನಮ್ಮ ಪೂಜೆ ಪ್ರೋತ್ಸಾಹ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇವರು ಕೋಮು ಗಲಭೆ ಸೃಷ್ಟಿ ಮಾಡೋ ಉದ್ದೇಶ ಇಟ್ಕೊಂಡು, ಒಂದು ದೇವಸ್ಥಾನ ಹಾಳು ಮಾಡಕ್ಕೆ ಉದ್ದೇಶ ಇಟ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಆ ಪೀಠಕ್ಕೆ ಇವರು ಅರ್ಶಿನ ಕುಂಕುಮ ಹಚ್ತೀರಂದ್ರೆ ಅಲ್ಲಿಗೆ ಏನು ಅರ್ಥ ಏನದಕ್ಕೆ?
ಬರೋದು ಒಂದು ಗಂಟೆ ಆಗುತ್ತೆ ಮೇಡಮ್. ಒಂದು ಒಂದು ಸೌಂಡ್ ಮಾಡ್ತೀನಿ, ಬಂದು ಸೌಂಡ್ ಮಾಡ್ತೀನಿ, ಬಂದು ಸೌಂಡ್ ಮಾಡ್ತೀನಿ ಮೇಡಮ್. ನೆಟ್ವರ್ಕ್ ಇಲ್ಲ ಇಲ್ಲಿ.
ಈಗ ನಿಮಗೆಲ್ಲ ಗೊತ್ತೇ ಇದೆ.
ಕೋಮು
ಡೊಮೆಂಟ್ ಮೇ
ಯಾರು ಮಾಡ್ತೀರ ಇದಕ್ಕೆ?
ಪ್ರಚೋದನೆಗೆ ಕುಮ್ಮಕ್ಕಿ ನೀಡ್ತಿರೋದು, ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಮಾಡೋಕ್ಕೆ ತಾವು ಪ್ರಯತ್ನ ಮಾಡ್ತಿದ್ದೀರಾ
ಈಗ ಸರ್ ನೋಡಿ, ಈಗ ಯಾರೋ
ಹಾ, ಅವ್ರು ಮಾಡ್ತೀಯಾರ ಅಲ್ಲಿಗೆ, ನೀವು
ಅಂತ ನಮ್ಮ
ಡೊಮೆಂಟ್ ಈಗ ಲಾಸ್ಟ್ ಟೈಮ್ ಯಾರೋ ಬಂದು ಅಜಾ ಬಂದ್ ಮಾಡಿದ್ರು.
ಕೊಡ್ತೀರಲ್ಲ ಸರ್? ಹಾ,
ಅಜಾ ಬಂದಾಯ್ತು, ಡೊಮೆಂಟ್ ಬಂದ್ ಮಾಡಿದ್ರು.
ಮಸೀದಿಯ ಅಜಾಬನ್ ಮಾಡೋಕ್ಕೋಸ್ಕರ
ಆ ಮಸೀದಿ ಇತ್ತು, ಮಸೀದಿ ಆಶುಖಾನ ಅಲ್ಲಿ ಭಕ್ತಾದಿಗಳು ಬಂದು ಎಲ್ಲ ಟೆಂಪಲ್ ಇರುತ್ತೆ, ಎಲ್ಲ ದರ್ಗಾಗಳು ಇರುತ್ತೆ, ಆಶುಖಾನ ಅಂತ ಭಕ್ತಾದಿಗಳಿಗೆ ಬರೋಕ್ಕೆ ಅದು ಬಂದ್ ಮಾಡ್ಬಿಟ್ಟು ಯಾಕಂತ ಕೇಳಿದಾಗ ಇಲ್ಲ ಅಲ್ಲಿ ಹೋಮ ಹೋಮ ಎಷ್ಟು ದಿವಸ ಮಾಡ್ತಾರೆ, ವರ್ಷ ಪೂರ್ತಿ ಮಾಡ್ತಾರಾ? ಇಲ್ಲ, ಬರೀ 3 days only. 3 days open ಮಾಡ್ಕೊಳ್ಳಿ ಸರ್, ಯಾಕೆ ಕಷ್ಟ ಕೊಡ್ತೀರಾ ನೀವು? ಆಯ್ತಾ, ಬಂದು ಡೊಮೆಂಟ್.
ನಾವು ಪ್ರೇ ಮಾಡ್ತೀವಿ,
ಮತ್ತೆ ಈಗ ಹೊಸ ಹೊಸ ಕಾನ್ಸೆಪ್ಟ್ ತೊಗೊಂಡು ಬಂದರೆ ನಮ್ಮ ಹೋರಾಟ ಮುಂದೆ ತುಂಬ ದೊಡ್ಡದಾಗಿದೆ. ಯಾಕಂದರೆ ನಾವು ಕೇಳಕ್ಕೆ ಬರ್ತದೆ, ಗಾಳಿ ಮಾತು ನಮಗೆ ಬರ್ತದೆ, ಏನೋ ಮಾಡ್ತೀನಿ ಅಂತ. ನಾವು ಪೊಲೀಸ್ ಇಲಾಖೆ ಮೇಲೆ ಭರವಸೆ ಇದೆ ನಿಮಗೆ, ಅದು ಮಾಡಕ್ಕೆ ಬಿಡಲ್ಲ ಅಂತ ನಮ್ಗೆ ಗೊತ್ತಿದೆ. ತಾವು ಕೂಡ ಮುಜರಾಯಿ ಇಲಾಖೆಯವರು ಆದಷ್ಟು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ನಾವು ನಿಮಗೆ ಯಾವ ಥರ ಕಾನೂನು ಉಲ್ಲಂಘನೆ ಮಾಡಿದ್ರೆ ನಾವು ಯಾವುದು ಗ್ಯಾರಿ ಹಬ್ಬ ಆಗಲಿ ಯಾವುದೇ ಆಗಲಿ ಹೊಸ ಹೊಸ ಆಚರಣೆ ಸರ್. ದತ್ತ ಜಯಂತಿ ಆವಾಗ ಒಂದು ದಿವಸ ಆಯಿತು, 2 ದಿವಸ ಆಯಿತು, ಆಮೇಲೆ 3 ದಿವಸ, ಈಗ ವಾರ ವಾರ ಮಾಡ್ಕೊಂಡ್ಬಂದು ಎಲ್ಲಿಯವರೆಗೆ ಸೀಮಿತ ಇದು? ಜಿಲ್ಲೆಯಲ್ಲಿ ಶಾಂತಿ ಬೇಕಾ ಅಶಾಂತಿ ಬೇಕಾ ಸರ್? ನಮಗೆ ಶಾಂತಿ ಬೇಕು. ಶಾಂತಿಗೋಸ್ಕರವಾಗಿ ನೀವು ಬರಲಿ ಅಂತ ಕಾಯ್ಕೊಂಡು ಇಲ್ಲಿ ನಾವು ಕೂತಿದ್ದೀವಿ. ಇಲ್ಲಾಂದ್ರೆ ಪೂರ್ತಿ ಊರಿಗೆ ಕರ್ಕೊಂಡ್ಬಂದು ನಾವು ಕೂರ್ಸ್ಕೊಂಬೋದು ನಮಗೆ ಇತ್ತು, ಆಯಿತಾ? ಈಗ ತಾವು ಏನು ನಮಗೆ ಇದಕ್ಕೆ ಮಾಡ್ತೀರಾ, ಏನು ಅಳಿಸ್ತೀರಾ ಇಲ್ವಾ?
ನಾವು ಬಿಟ್ಟೇನು ಕೇಳ್ತಾ ಇಲ್ಲ ಸರ್.
ಇಲ್ಲ ನಾವು ಇನ್ನೂ ಕೂರ್ಬೇಕಾ?
ನಿಮ್ಮ ಆದೇಶದಲ್ಲಿ ಏನಿದೆ ಆದೇಶದಲ್ಲೇ ಕೊಡಿ ನಮಗೆ.
ಕೊಡಿ
ಅವರಿಗೂ ಅಷ್ಟೇ
ಕೋರ್ಟಿಂದ ಆದೇಶ ಕೊಡಿ ತಾವು.
ಸರ್.
ಆದೇಶದಲ್ಲೇ ಕೊಡಿ, ಆದೇಶ ಬಿಟ್ಟು ನಾವು ಕೇಳ್ತಾ ಇಲ್ಲ.
ಮತ್ತು
ಅರ್ಚಕರಿಗೆ ಟೈಮಿಂಗ್ ಏನು ಕೊಟ್ಟಿರೋದು? ಟೈಮಿಂಗ್ ಏನು? ಬೆಳಿಗ್ಗೆ 8 ಗಂಟೆಯಿಂದ 9 ಗಂಟೆ ತನಕ ಇರೋದು, ಆಯ್ತಾ?
ಇಲ್ಲ ಇಲ್ಲ,
ಏನಪ್ಪ?
ಅಲ್ಲ ಅಲ್ಲ, DC ಅವರು ಅದೇನಿದೆ ಹೇಳ್ತೀನಿ
ಹಾಂ,
4 ಗಂಟೆ ತನಕ, 5 ಗಂಟೆ.
ಕೇಳಿ. ಅದೇನಾಗಿದೆ ಅಂದ್ರೆ ಸರ್, ನಿಮ್ಮ ಇವರು ಇದ್ದಾರೆ, ಅವ್ರಿಗೆ
4 ಗಂಟೆ ತನಕ.
ಬೆಳಿಗ್ಗೆ 8
ಕೇಳಿ. DC ಸಾಹೇಬರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈಗ ಮುಜಾವರಿಗೆ ಮತ್ತು ಇವ್ರಿಗೆ ಅಪಾಯಿಂಟ್ ಆಯ್ತಲ್ಲ, ಆ ಟೈಮಲ್ಲೇ ಒಂದು ಸ್ಟಡಿ ನೋಟ್ ಮಾಡಿ ಏನು ಕೊಟ್ರು ಅಂದ್ರೆ, ಬೆಳಗ್ಗೆ 7ರಿಂದ 8 ಗಂಟೆಗೆ ಮುಜಾವರ್ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಲಿ ಅಂತ ಕೊಟ್ಟಿದ್ದಾರೆ, ಸರಿನಾ ಸರ್? 8ರಿಂದ ಹೇಳ್ತೀನಿ, 8ರಿಂದ 9 ಗಂಟೆ ಪೂಜಾರು ಪೂಜೆ ಮಾಡ್ಕೊಂಡು ಹೊರಗಡೆ ಬಂದ್ಬಿಡ್ಬೇಕು, ಮುಗೀತು. ಸಂಜೆ 4ರಿಂದ 5 ಗಂಟೆ ಇದೇ ಪೂಜಾರು ಒಳಗೆ ಹೋಗಿ ಮಾಡ್ಕೊಂಡ್ ಬರಲಿ, 5ರಿಂದ 6 ಗಂಟೆ ಇದೇ ಮುಜಾವರ್ ಮಾಡ್ಕೊಂಡ್ ಬರಲಿ ಅಂತ, ಸರಿನಾ ಸರ್? ಇಷ್ಟು DC ಸಾಹೇಬರು ಮಾಡಿರೋದು.